ಅವನು ಹೇಳುವ ಲೆಕ್ಕದಲ್ಲಿ ತುಂಬಾ ಸರಿ ಕೇಳಿದ್ವಿ ಆದ್ರೆ ಅವನ ವಯಸ್ಸು ಒಂದು ಇಪ್ಪತ್ತೈದು ವಯಸ್ಸು ವಯಸ್ಸು ಅಷ್ಟು ಕೂಡ ಆಗಿಲ್ಲ ಹುಡುಗನಿಗೆ ಕಮ್ಮಿ ಆ ನಮಗೆಲ್ಲ ಮದುವೆ ಆದರೆ ಸಾಲ ಸಾಲಗಳು ಸಿಬ್ಬಂದಿಗಳಿಗೆ ಆದ್ರೆ ಅವನಿಗೆ ಮದುವೆನೇ ಆಗಿಲ್ಲ ಅವನನ್ನು ಕರೆದು ಸಣ್ಣದ ನೀರು ದುಡ್ಡು ಕೊಟ್ಟಿದ್ದಾರೆ ಇಪ್ಪತ್ತೈದು ಸಾವಿರ ನೀವು ಯಾಕೆ ಕೊಟ್ಟು ಅಂತ ಗೊತ್ತಿಲ್ಲ ಅವ ಹೇಳಿ ನಮಗೆ ಗೊತ್ತು ಕೊಟ್ಟಿದ್ದಾರೆ ಈ ದುಡ್ಡನ್ನು ತಂದ ಇವನೇ ಸಣ್ಣ ಹೊರಗ ಅದು ಭಯ ಬೇರೆ ಬಂದಿದೆ ದುಡ್ಡನ್ನು ಮನೆಯಲ್ಲಿ ಸ್ವಲ್ಪ ಕೊಟ್ಟಿದ್ದಾನೆ ಬಾಕಿ ದುಡ್ಡನ್ನು ಖರ್ಚು ಮಾಡುವುದು ಕುಡಿತಿಲ್ಲ ಅಲ್ಲಿ ರೇವತಿ ಅಂತ ಒಂದು ನೆಸ್ಕಾಪಿ ಅಂತ ಇಟ್ಟಿದ್ದು ಲೇಡಿ ರೇವತಿ ಒಂದು ನಾಕ್ ಸಾವಿರದಷ್ಟು ದುಡ್ಡು ಕೊಟ್ಟಿದ್ದಾನೆ ಕೊಟ್ಟು ಏನೇ ಕಷ್ಟ ಇದ್ರು ನಮ್ಮಲ್ಲಿ ಆ ಹಿಂಸಿಗಂತ ಹೇಳ್ಕೊಂಡಿದ್ದ ಹೇಳ್ಕೊಂಡು ಹೇಳ್ಕೊಂಡು ನೋಡುವಾಗ ಒಂದ್ ದಿವಸ ಮತ್ತೆ ಸ್ವಲ್ಪ ಜಾಸ್ತಿ ಅವಾಗ ನಾವು ಮಾತಾಡುವಾಗ ಹೋಗ ನಿನ್ಗೆಂತ ಗೊತ್ತಾ ಹೋಗ ಅಂತೇಳಿ ನನಗಂತ ಹೇಳಿದ ಎಂತೇನ್ ಬಾರಿ ಗೊತ್ತ ನೀನ್ ಏನ್ ಬಾರಿ ಬರೋದು ನಿಮ್ ಸೌಜನ್ಯ್ತಾನ ಅಂತ ಹೇಳಿದ್ರು ಹಾ ನಾನೇ ನನಗೆ ಗೊತ್ತಿಲ್ಲ ಮಾತ್ರ ನಿನ್ ನಿನ್ ಬಾರಿ ಗೊತ್ತ ನೀನ್ ಹೇಳ್ಬೋದು ಅಂತ ಹೇಳಿ ಹೇಳುದಿಲ್ಲ ಅವರಲ್ಲಿ ಏನ್ಮಾರೆ ನಾನು ಯಾರು ಹೇಳೋದು ಏನೇ ಹೇಳೋದಕ್ಕೆ ಅಷ್ಟೇ ಹೋಗ್ ಹೇಳ್ತಾನೆ ಸಂಘಟನೆಗಳು ಮಾಡೋದು ನಿಮ್ಗೆ ಗೊತ್ತಿಲ್ಲ ಬೇರೆ ವಿಷಯ ಹೋಗ ಮಾರೇ ಅಂತ ಹೇಳಿ ಹೋದಾಗ ನನ್ ಗುಟ್ಟ ಆಚೆ ಹೋಗ್ಕೊಂಡ ಆಗ ಹಾ ಅಂತ ಇದ್ದೇನೆ

ಇವ್ನ ಜೋರು ಮಾಡಿದ್ರು ಕವಿ ಪೂಜಾರಿ ಬಾಲಕೃಷ್ಣ ಏನು ಮ್ಯಾನೇಜರ್ ಸತ್ತೋಲ ಬರ್ತಿಲ್ಲ ಅವ್ರು ಸತ್ತೋದ್ರೀ ಊಟ ಮಾಡಿ ಬಂದವರು ಆ ಕಡೆ ಹೋಗಿ ದೇವಸ್ಥಾನ ಹತ್ರ ಎಲ್ಲ ಊಟ ಮಾಡಿ ಬಂದಿದ್ದಾರೆ ಊಟ ಮಾಡಿ ಬಂದವರು ಆಕೆ ಸದ್ಯವರೆಗೂ ಸತ್ತೋಲು ಅಂತ ಹೇಳಿ ಇದು ಈಗ ಸದ್ಯದಲ್ಲೇ ಎರಡು ವರ್ಷ ಬಾಲಕೃಷ್ಣ ಹಾ ಬಾಲಕೃಷ್ಣ ಅವರು ಏನು ಕ್ಯಾಶ್ ಎಂದು ಗೊತ್ತಿಲ್ಲ ಪೂಜಾರಿ ಗೊತ್ತಿಲ್ಲ ನಂಗೆ ಹಾ ಬಾಲಕೃಷ್ಣ ನಂಗೆ ಹಾಕ್ತೀನಿ బాలకృష్ణ మ్యేజర్ ఇంకొక మేనేజర్ ఇవరి సౌజన్య సత్త మేనేజర్ పోస్ట్ సిక్కు బాలకృష్ణ రాజేశ్వర